ಫ್ರೆಂಡ್ಸ್, ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ, ನಾನು ಬಂದಿರೋದು ಶ್ರೀರಾಮ್ ಆಟೋ ಮಾಲ್ಗೆ. ಇಲ್ಲಿ ನೋಡ್ಬೋದು, ಶಿಮೊಗ್ಗದಲ್ಲಿದು ಏರ್ಪೋರ್ಟ್ ರೋಡಲ್ಲಿ ಬರುತ್ತೆ. ನೋಡಿ ಎಷ್ಟು ವೆಹಿಕಲ್ಸ್ ಇದಾವೆ ಅಂತಂದರೆ, auto, car, bike, J C B, ಭಾಳ ಥರ ಅಂದರೆ ಟಿ ಟಿ ಗಾಡಿ, ಬಸ್ಸು ಪ್ರತಿಯೊಂದು ಇದಾವೆ ಫ್ರೆಂಡ್ಸ್. ಓಕೆ, ಇವತ್ತು ಈ ಒಂದು ಬ್ಲಾಗಲ್ಲಿ ನಾನು ತೋರಿಸ್ತೀನಿ. ಮತ್ತು ಇದ್ರ ಬಗ್ಗೆ ಮೋರ್ ಇನ್ಫಾರ್ಮೇಷನ್ ಬೇಕಪ್ಪ ಅಂತಂದರೆ, ನಾನಿಲ್ಲಿ ಮೇನ್ ಇನ್ಚಾರ್ಜ್ ಯಾರಿದ್ದಾರೆ ಅವ್ರ ಜೊತೆ ಮಾತಾಡಿಕೊಂಡು ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಯಾವ ರೇಟಲ್ಲಿ ಇದ್ದಾವೆ, ಏನು ಪ್ರತಿಯೊಂದು ಡೀಟೇಲ್ಸ್ ತಿಳಿಸ್ತೀನಿ. ನೀವೇನಾದರೂ ಬರಬೇಕಪ್ಪ ಅಂತಂದರೆ ಯಾವ ದಿನ ಬರಬೇಕು, ಏನು ಅನ್ನೋದನ್ನು ಪ್ರತಿಯೊಂದು ತಿಳಿಸ್ತೀನಿ. ಇವಾಗ ನಾನು ವೆಹಿಕಲ್ಸ್ನ ಜಸ್ಟ್ ನೋಡ್ಕೊಂಬರ್ತೀನಿ ಫ್ರೆಂಡ್ಸ್, ಹೇಗಿದ್ದಾವೆ ಏನೇನು ಅಂತ ಪ್ರತಿಯೊಂದು. ಈ ಒಂದು ಬ್ಲಾಗ್ನ ಪೂರ್ತಿಯಾಗಿ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದವರು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ವಿಡಿಯೋನ ಲೈಕ್ ಮಾಡಿ. ಫ್ರೆಂಡ್ಸ್, ಸರ್ ಜೊತೆ ಮಾತಾಡಿದ್ದೀನಿ, ಹೆಂಗೋ ಮಾಡಿ ವಿಡಿಯೋ ಮಾಡೋಕ್ಕೆ ಒಪ್ಸಿದ್ದೀನಿ. ಅಂದರೆ ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ, ಪ್ರತಿಯೊಂದು ವೆಹಿಕಲ್ಸ್ ಯಾವ ಥರ ಹರಾಜು ಏನು ಪ್ರತಿಯೊಂದು ಡೀಟೇಲ್ಸ್ ಸಿಗುತ್ತೆ. ಏನು ಮಾಡಬೇಕಪ್ಪ ಅಂತಂದರೆ, ಈ ಒಂದು ಬ್ಲಾಗ್ ನೀವು ನೋಡ್ತಾ ಇದ್ದೀರಾ, ಕ್ಲಿಕ್ ಮಾಡಿ ಅಂತ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂತಂದರೆ ಇದೇ ಒಂದು ಚಾನಲಲ್ಲಿ ವಿಡಿಯೋ ಅಪ್ಲೋಡ್ ಆಗುತ್ತೆ, ಪೂರ್ತಿ ವಿಡಿಯೋ ಅಪ್ಲೋಡ್ ಆಗುತ್ತೆ. ಅಂದರೆ ಈ ಒಂದು ಬ್ಲಾಗ್ ಚಾನಲಲ್ಲಿ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಸರ್ ಜೊತೆಗೆ ಮಾಡ್ತೀನಿ, ಏನು ಎಂತ ಪ್ರತಿಯೊಂದು ಡೀಟೇಲ್ಸ್ ಅವರಿಂದ ನಿಮಗೆ ಸಿಗುತ್ತೆ. ಓಕೆ, ಹಾಗಾಗಿ ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ. ಇದು ಹಾಕಿದ ಮೇಲೆ ನೆಕ್ಸ್ಟ್ ವಿಡಿಯೋ ಅದನ್ನೇ ಅಪ್ಲೋಡ್ ಮಾಡೋದು ನಾನು. ಓಕೆ, ಅಲ್ಲೆಲ್ಲ ನೋಡಿ ಬಸ್ಸು, ಲಾರಿ. ಓಕೆ, ಅಲ್ಲಿ ನೋಡಿ ಎಲ್ಲ ಲಾರಿ ನಿಂತಿದ್ದಾವೆ. ಇಲ್ಲಿ ನೋಡ್ಬೋದು, ಇಲ್ಲಿ ಲಾರಿ ನಿಂತಿದ್ದಾವೆ. ಅಲ್ಲಿ ಟಿ ಟಿ ಗಾಡಿ ನೋಡಿ ಫ್ರೆಂಡ್ಸ್, ಎಷ್ಟೋ ಜನದ ಫೇವ್ರೇಟ್ ಗಾಡಿ ಅಲ್ವಾ ಟಿ ಟಿ ಗಾಡಿ, ಎಷ್ಟೋ ಜನದ ಫೇವ್ರೇಟ್ ಅದು ಟಿ ಟಿ ಗಾಡಿ. ನಾನು ಇದೇ ಫಸ್ಟ್ ಇಲ್ಲಿ ಬಂದಿರೋದು, ನಂಗೆ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗ್ತದೆ. ಯಾಕಂತಂದರೆ ನಾನು ಇಷ್ಟು ಈ ಥರ ಇರುತ್ತೆ ಅಂತ ಅನ್ಕೊಂಡಿರಲ್ಲ, ಇಷ್ಟು ದೊಡ್ಡ ಗ್ರೌಂಡ್ ಇರುತ್ತೆ ಅಂತ. ನೋಡಿ, ಹರಾಜು ಟೈಮಲ್ಲಿ ನೀವು ಕೂಡ ಬಂದರೆ ನಿಮ್ಗೆ ಯಾವ ಗಾಡಿ ಬೇಕು ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡು ಹೋಗ್ಬೋದು. ನೋಡಿ, ಇದಕ್ಕೆಲ್ಲ ವುಡ್ ಹಾಕ್ಸಿದ್ದಾರೆ ನೋಡಿ ಫ್ರೆಂಡ್ಸ್, ಇದಕ್ಕೆಲ್ಲ ವುಡ್ ಹಾಕ್ಸಿದ್ದಾರೆ. ಆ ಕಡೆ ಕಾರ್ ಇದ್ದಾವೆ, ಬನ್ನಿ ಆ ಕಡೆ ಒಂದ್ಸಲ ನೋಡ್ಕೊಂಬರೋಣ. ನೋಡಿ, ಇಲ್ಲಿ ಕಾರ್ಗಳು ನಿಂತಿದ್ದಾವೆ. ನಾನು ಕೂಡ ಒಂದು ಕಾರ್ನ ತಗೋಬೇಕಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಶಿವನಾಗ, ಇಲ್ಲಿ ನೋಡಿ, ಅಲ್ಲಿ ಇಟಾಚಿ ನೋಡಿ, ಜೆಸಿಪಿ ಪ್ರತಿಯೊಂದು ಇದಾವೆ ಫ್ರೆಂಡ್ಸ್. ಇಲ್ಲಿ ನೋಡಿ ಕಾರ್ ಎಷ್ಟು ಸಖತ್ತಾಗಿದ್ದಾವೆ. ಬನ್ನಿ ಒಳಗಡೆ ಹೋಗೋಣ, ಸ್ವಲ್ಪ ಒಳಗೆ ಹೋಗಿ ನೋಡೋಣ. ನೋಡಿ ಇಲ್ಲಿ ಯಾವ ಥರ ಇದೆ, eight hundred Suzuki eight hundred ನೋಡಿ ಯಾವ ಥರ ಇದೆ. ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸಿದ್ರೆ ಇದು ಸಖತ್ತಾಗುತ್ತೆ. ವೈಟ್ ಬೋರ್ಡು ಇದೆ, ಎಲ್ಲೋ ಬೋರ್ಡ್ ನೋಡಿ, ಎಲ್ಲ ಬೋರ್ಡ್ ಗಾಡಿನೇ ಇದಾವೆ, ವೈಟ್ ಬೋರ್ಡ್ ಗಾಡಿನೇ ಇದಾವೆ. ಆ ಕಡೆ ಹೋಗೋಣ ಬನ್ನಿ ಗ್ರೌಂಡ್ ಒಳಗಡೆ. ಇದು ಸಿಕ್ಕಾಪಟ್ಟೆ ದೊಡ್ಡದಿದೆ ಫ್ರೆಂಡ್ಸ್, ಇದು ಸಿಕ್ಕಾಪಟ್ಟೆ ದೊಡ್ಡದಿದೆ. ಸ್ವಲ್ಪ ಮಳೆ ಬರ್ತಾ ಇದೆ ಅಲ್ವಾ, ಇವಾಗ ಮಳೆಗಾಲ ಅಲ್ವಾ, ಸ್ವಲ್ಪ ರಾಡಿ ಮಳೆ ಬರ್ತಾ ಇರುತ್ತೆ. ಏನು ಮಾಡೋಕ್ಕಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಯಾಕಂದರೆ ಕಾರ್ ತಗೋಬೇಕಪ್ಪ ಅಂದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು ಫ್ರೆಂಡ್ಸ್. ನೋಡಿ ಆ ಕಡೆ ಎಲ್ಲ ನೋಡಿ ಬಜರಂಗಿ. ಫ್ರೆಂಡ್ಸ್, ಅಲ್ಲಿ ಬಸ್ ನೋಡಿ ಯಾವ ಥರ ಆಗಿದೆ, ಬೂದು ಬುಕ್ ಆಗಿದೆ ಬಸ್ಸು ನೋಡಿ. ಇದು ವೈಟ್ ಬೋರ್ಡು. ಫ್ರೆಂಡ್ಸ್, ಜಸ್ಟ್ ಇವಾಗ ರೀಚ್ ಆಗಿದ್ದೀನಿ. ಸಿಕ್ಕಾಪಟ್ಟೆ ಮಳೆ ಗಾಯ್ಸ್, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮಳೆ. ವಿಡಿಯೋ ಕ್ರಿಯೇಟ್ ಮಾಡೋರಿಗೆ ಗೊತ್ತು, ಅಂದ್ರೆ ಇವಾಗ ಒಂದು ಕಂಟೆಂಟ್ ಹುಡ್ಕೊಂತ ಹೋದ್ವಿ ಅಂತಂದ್ರೆ ಅಲ್ಲಿ ಸಿಗ್ಬೋದು, ಸಿಗದೆ ಇರ್ಬೋದು. ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟು. ಇವಾಗ ಅಲ್ಲಿ ಹೋಗಿದ್ದು ಸಕ್ಸಸ್ ಆಯಿತು, ಬಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಮನೆಗೆ ವಾಪಸ್ ಬಂದೆ. ಇವಾಗ ಟೈಮ್ ಏಳು ಗಂಟೆ ಆಗಿದೆ. ಇವಾಗ ಬಂದು ನಿಮಗೆ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಅಂದ್ರೆ ಸಿಕ್ಕಾಪಟ್ಟೆ ಮಳೆ ನೋಡಿ, ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ದೀನಿ ಮಳೆ ನೆನ್ಸ್ಕೊಂಡು ಜಸ್ಟ್ ಬಂದು ಇವಾಗ ಜಸ್ಟ್ ರೀಚ್ ಆದೆ. ಮತ್ತೆ ನಾಳೆ ಇಲ್ದ ನಾಡ್ದು ಹೋಗ್ತೀನಿ ಫ್ರೆಂಡ್ಸ್, ಯಾಕಂದ್ರೆ ನಾಳೆ ಭಾನುವಾರ ರಜೆ ಇರುತ್ತೆ. ಓಕೆ, ಆ ಟೈಮಲ್ಲಿ ನೀವು ಕೂಡ ಹೋಗ್ಬೇಡಿ, ರಜೆ ಇರುತ್ತೆ. ಸೋಮವಾರ ಹೋಗ್ಬಿಟ್ಟು ನಾನು ಅಪ್ಡೇಟ್ ಕೊಡ್ತೀನಿ. ಅವರು ಸೋಮವಾರ ಬರಕ್ಕೆ ಹೇಳಿದ್ದಾರೆ. ಮಳೆ ಅಲ್ಲಿ ಮಳೆ ಅಂದ್ರೆ ಮಳೆ ಇತ್ತಲ್ವ, ವಿಡಿಯೋ ಮಾಡೋಕೆ ಕೂಡ ಆಗಲಿಲ್ಲ. ಹಂಗಾಗಿ ನಾನು ವಾಪಸ್ ಬಂದ್ಬಿಟ್ಟೆ. ಈ ಒಂದು ಬ್ಲಾಗ್ ಅಪ್ಲೋಡ್ ಮಾಡ್ತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ನಿಮ್ಮ ಕಮೆಂಟ್ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆನ ಕಮೆಂಟ್ ಹಾಕಿ. ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಗೈಸ್. ಯಾಕಂತಂದ್ರೆ ನೆಕ್ಸ್ಟ್ ವಿಡಿಯೋ ನಿಮಗೆ ಬೇಕಪ್ಪ ಅದು ಅಂತ ಅಂದ್ರೆ ಅಂದ್ರೆ ನೀವು ನೋಡ್ಬೇಕು ಅಲ್ಲಿ ಯಾವ ತರ ಏನು ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ಬೇಕಪ್ಪ ಅಂತಂದ್ರೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ಬೇಕು. ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಂಗಾದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಓಕೆ, ಈ ಒಂದು ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ, ಬಾಯ್.